ಶರಣ ಬುದ್ಧಿ ಮಲ್ಲಿಕಾರ್ಜುನ ಗುರುಗಳ ಶರಣರಿ.
ಶರಣಾರ್ಥಿ.
ನನ್ನ ತಲೆಯಲ್ಲಿ ಒಂದು ಬಂದದ ಪ್ರಶ್ನೆ ಗುರುವೇ, ಬಸವಣ್ಣನವರು ಹನ್ನೆರಡನೇ ಶತಮಾನದಿಂದ ಲಿಂಗ ಪೂಜೆ ಇದು ಲಿಂಗ ದೀಕ್ಷೆ ಎಲ್ಲ ಕೊಟ್ಟರು ಅಂತ ಈಗ ಪ್ರಚಾರ ಮಾಡ್ತಾ ಇದ್ದಾರೆ.
ಹೇಳಿ. ಹೌದು.
ನನ್ನ ತಲೆಯಲ್ಲಿ ಬಂದದ ಪ್ರಶ್ನೆ ಬುದ್ಧಿ, ಲಿಂಗ ದೀಕ್ಷೆ ಈ ಲಿಂಗ ಪೂಜೆ ಇದು ಹನ್ನೆರಡನೇ ಶತಮಾನಕ್ಕಿಂತ ಮುಂಚೆ ಇತ್ತಾ ಅಥವಾ ಅವಾಗ ಬಂದದ್ದ ಸ್ವಲ್ಪ ತಿಳಿಸಿ ಹೇಳ್ಬೇಕು ಬುದ್ಧಿ.
ಯಾಕಂದರೆ ನಮಗೆ ಹನ್ನೆರಡನೇ ಶತಮಾನದಲ್ಲೇ ಅನುಭವ ಮಂಟಪದ ಒಂದು ಪರಿಕಲ್ಪನೆ ನಮಗೆ ಬರುತ್ತೆ. ಈ ಅನುಭವ ಮಂಟಪದಲ್ಲಿ ಬರುವಾಗ ಅಕ್ಕ ಮಹಾದೇವಿ ಉಡುತಡೆಯಿಂದ ಬರುವಾಗ ಅವಳಿಗೆ ವಿವಾಹ ಪೂರ್ವದಲ್ಲಿಯೇ ಲಿಂಗದೀಕ್ಷೆ ಆಗಿರುವುದರಿಂದ ನನಗೆ ಶರಣಸತಿ ಲಿಂಗಪತಿ ಭಾವದಲ್ಲಿ ಚನ್ನಮಲ್ಲಿಕಾರ್ಜುನ ನನಗೆ ಗಂಡ ಎನ್ನುವಂತಹ ಭಾವದಲ್ಲಿ ಅಕ್ಕ ಮಹಾದೇವಿ ಲಿಂಗಯ್ಯನನ್ನೇ ಏನು ಕುರು ಕುರುಹುವನ್ನೇ ಪರಮಾತ್ಮನ ಸ್ವರೂಪದಲ್ಲಿ ಕಂಡು ಅದರೊಂದಿಗೆ ತಾನು ನಿದ್ರಾವಸ್ಥೆಯಲ್ಲಿಯೂ ಕೂಡ ಪರಮಾತ್ಮನೊಂದಿಗೆ ಬೆರೆತು ಪರಮಾತ್ಮನನ್ನು ಕೈ ಹಿಡಿದು ಪರಮಾತ್ಮನ ವಿವಾಹ ಆಗಿದ್ದಾನೆ ಎನ್ನುವಂತಹ ಭಾವದಲ್ಲಿ ನಿದ್ರಾವಸ್ಥೆಯಲ್ಲಿಯೂ ಕೂಡ ಆ ಭಾವದಲ್ಲಿ ಅಕ್ಕ ಮಹಾದೇವಿ ಲಿಂಗ ಪೂಜೆಯನ್ನು ದೀಕ್ಷಾ ಸಂದರ್ಭದಲ್ಲಿಯೇ ಪಡ್ಕೊಂಡಾಗ ಅವರೊಂದು ವಚನದಲ್ಲಿ ಹೇಳ್ತಾರೆ, ಹುಟ್ಟಿದೆ ಶ್ರೀ ಗುರುವಿನ ಹಸ್ತದಲ್ಲಿ ಎನ್ನುವಂತಹ ಮಾತನ್ನು ಹೇಳ್ತಾರೆ. ಅಕ್ಕ ಮಹಾದೇವಿಯವರು ಹೇಳ್ಬೋದಾಗಿತ್ತು, ಹುಟ್ಟಿದೆ ಶ್ರೀ ಶ್ರೀ ಗುರು ಬಸವನ ಬಸವನಲ್ಲಿ ಅಂತ ಹೇಳಬಹುದಾಗಿತ್ತು. ಆದರೆ ಗುರುವಿನ ಹಸ್ತದಲ್ಲಿ ಎನ್ನುವಂತಹ ಮಾತನ್ನು ಹೇಳ್ತಾರೆ. ಅಂದಾಗ ಅಕ್ಕ ಮಹಾದೇವಿ ಅನುಭವ ಮಂಟಪಕ್ಕೆ ಬರುವುದಕ್ಕೆ ಮೊದಲೇ ಏನಿತ್ತು, ಲಿಂಗಧಾರಿಯಾಗಿದ್ಲು ಎನ್ನುವಂತಹದ್ದು. ಆದರೆ ಅದೇ ರೀತಿಯಾಗಿ ಅಲ್ಲಮ ಪ್ರಭುಗಳು ಕೂಡ ಬೆಳ್ಳಿಗಾವಿಯಿಂದ ಅವರು ಸಂ ಅಲ್ಲಿಂದ ಹೊರಡುವಾಗ ದೇಶಾಟನೆ ಬರ್ತಾರೆ. ಅದಾದ ನಂತರದಲ್ಲಿ ಎಲ್ಲೋ ಒಂದು ಕಡೆಗೆ ಮಾ ಏನು ಮಾಯಾದೇವಿಯಿಂದ ವಿಮೋಚನೆಗೆ ಒಳಗಾಗಿ ಒಂದು ರೀತಿಯ ಅರೆಹುಚ್ಚಿನ ರೀತಿಯಲ್ಲಿ, ಅಂದರೆ ಆಧ್ಯಾತ್ಮಿಕದ ಹಸುವಿನ ಅರೆಹುಚ್ಚಿನ ರೀತಿಯಲ್ಲಿ ಸಂಚರಿಸ್ತಾ ಬಂದಾಗ ಎಲ್ಲೋ ಒಂದು ಕಡೆಗೆ ಗೋಪುರದ ಸ್ಪರ್ಶ ಉಂಟಾಗಿ, ಕಾಲಿಗೆ ಸ್ಪರ್ಶ ಉಂಟಾಗಿ, ಗೋಪುರದ ಗೋಪುರದ ಸ್ಪರ್ಶ ಕಾಲಿಗೆ ಉಂಟಾಗಿ ಆ ಮಣ್ಣನ್ನು ಬಿಡಿಸಿದಾಗ ಒಂದು ಗುಹೆ ಕಾಣ್ತು.
ಹ್ಞೂ ಗುರುವಿನ ಹ್ಞೂ ಹಾಂ ಬುದ್ಧಿ. ಹಾಂ ಬುದ್ಧಿ.
ಗುಹೆ ಒಳಗೆ ಇರುವಂತಹ ಅನಿಮಿಷಾರ್ಯರನ್ನು ಕಂಡಂತಹ ಪಕ್ಷದಲ್ಲಿ ಯಾರೂ ಕೂಡ ಒಳಗೆ ಹೋದಂತಹ ಹೋಗದೇ ಇದ್ದಂತಹ ಸಂದರ್ಭದಲ್ಲಿ ಅಲ್ಲಮ ಪ್ರಭುವನ್ನು ಬಲವಂತವಾಗಿ ಅಲ್ಲಿಗೆ ತಳ್ತಾರೆ.
ಹ್ಞೂ
ಆಗ ಅಲ್ಲಮ ಪ್ರಭುಗಳು ಹೋಗಿ ಅವರ ಆ ದಿವ್ಯ ದರ್ಶನವನ್ನು ಮಾಡಿದ, ಅನಿಮ ಅನಿಮಿಷಾರ್ಯರ ದಿವ್ಯ ದರ್ಶನವನ್ನು ಮಾಡಿದಾಗ ಲಿಂಗ ಪೂಜಾ ನಿರತರಾಗಿ ಕುಳಿದಂತಹ, ಎಷ್ಟೋ ನೂರಾರು ವರ್ಷಗಳಿಂದ ಲಿಂಗ ಪೂಜಾವಾಗಿ ನಿರತವಾಗಿ ಕುಳಿತು ಕುಳಿತಂತಹ ಅನಿಮಿಷಾರ್ಯರು ಇವರು ಬಂದ ತಕ್ಷಣವೇ ಅವರಿಗೆ ಆ ಲಿಂಗದ ಆ ಲಿಂಗವನ್ನು ಹಸ್ತಾಂತರಿಸಿ ಮಂತ್ರೋಪದೇಶವನ್ನು ಮಾಡ್ತಾರಲ್ಲ, ಹಂಗಾರೆ ಅನಿಮಿಷಾರ್ಯರಿಗೆ ಲಿಂಗವನ್ನು ಕೊಟ್ಟವರು ಯಾರು?
ಸೂಪರ್.
ಬಸವಣ್ಣ ಕೊಟ್ಟಿದ್ದಾರೋ ಅಥವಾ ಅನಿಮಿಷಾರ್ಯರಿಗೆ ಲಿಂಗವನ್ನು ಕಟ್ಟುವಂತಹ ಪದ್ಧತಿ ಮೊದಲೇ ಇತ್ತು?
ಹ್ಞೂ
ನಾವು ಸುಮ್ಮ ಸುಮ್ಮನೆ ಏನನ್ನಾರು ಹೇಳೋದು ಸೂಕ್ತ ಅಲ್ಲ.
ಹಾಂ ಬುದ್ಧಿ.
ಲಿಂಗತತ್ವ ಎನ್ನುವಂತಹದ್ದು ಇದು ಪ್ರಾಚೀನವಾದಂತಹ ಒಂದು ವಿದ್ಯೆ.
ಯಾಕಂದರೆ ಒಂದು ಕಡೆ ಹೇಳ್ತಾರೆ ಬಸವನ ಉದರದ ಹುಟ್ಟಿತು ಲಿಂಗ ಅಂತ ಹೇಳ್ತಾರೆ. ಬಸವ ಅಂದರೆ ಬಯಲು ಅಂತ ಅರ್ಥ, ನಿರಾಕಾರ ಅಂತ ಅರ್ಥ.
ಹ್ಞೂ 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 ಹ್ಞೂ
ಆ ನಿರಾಕಾರ ಬಂತಹದ್ರಲ್ಲಿ ಆಕಾರ ಬಂದಾಗ ಆ ಆಕಾರವನ್ನು ನಾವೇಂತ ಶೂನ್ಯ ಅಂತ ಕರಿತೀವಿ. ಶೂನ್ಯವೇ ಲಿಂಗ ಅಂತ ನಾವು ಭಾವಿಸ್ಕೊಂಡ್ವಿ.
ಹ್ಞೂ
ಈ ಲಿಂಗದಲ್ಲಿಯೇ ಲಿಂಗ ಮಧ್ಯೆ ಜಗತ್ ಸರ್ವಂ ಎನ್ನುವಂತಹ ತತ್ವದಲ್ಲಿ ಈ ಲಿಂಗದಿಂದ ಎಲ್ಲ ಉಗಮವಾಗಿದೆ ಎನ್ನುವಂತಹದನ್ನು ನಾವು ಒಪ್ಪಿದ್ದೇವೆ. ಅಂದಾಗ ಲಿಂಗದಿಂದ ಎಲ್ಲ ಉಗಮವಾಗಿದೆ ಅಂದಾಗ ನಾನು ಉಗಮವಾಗಿದ್ದಲ್ಲಿ ಲಿಂಗದಿಂದ, ನಾನು ಬೋಧನೆ ಮಾಡಿದ್ದೇನು ಲಿಂಗತತ್ವವನ್ನು, ನಾನು ಆಚರಣೆ ಮಾಡಿದ್ದೇನು ಲಿಂಗತತ್ವವನ್ನು, ನಾನು ಐಕ್ಯ ಆಗಿದ್ದಲ್ಲಿ ಲಿಂಗದಲ್ಲಿ ಅನ್ನುವಂತಹ ಸನ್ ಸನ್ನಿವೇಶ ಇರೋದ್ರಿಂದ ಲಿಂಗೋದ್ಭವ ಅಂತ ಹೇಳಿದರೆ ಲಿಂಗದಿಂದ ಎಲ್ಲವೂ ಕೂಡ ಉಗಮವಾಗಿದ್ದು, ಲಿಂಗ ಮಧ್ಯೆ ಜಗತ್ಸರ್ವ ಅರ್ಥದಲ್ಲಿ ಈ ಜಗತ್ತೆಲ್ಲ ಉಗಮವಾಗಿರೋದೇ ಲಿಂಗದಿಂದ ಎನ್ನುವಂತಹ ಅರ್ಥಕ್ಕೆ ನಾವು ಬಂದಾಗ ಅಂತಹ ಲಿಂಗವನ್ನು ನಾವು ಅಂಗದ ಅಂಗೈನಲ್ಲಿ ಪಡ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಈ ಲಿಂಗ ಇದು ಬರೀ ಕೇವಲ ಸಾಮಾನ್ಯವಾದಂತಹ ಕುರುಹು ಅಲ್ಲ, ಬ್ರಹ್ಮಾಂಡದ ಕುರುಹು. ಒಳಗಿರ್ತಕ್ಕಂಥದ್ದು ಪೀಠ ಪಿಂಡಾಂಡವಾದರೆ ಲಿಂಗ ಇರುವಂತಹದ್ದು ಬ್ರಹ್ಮಾಂಡ. ಪಿಂಡವ ಧರಿಸಿ ಬ್ರಹ್ಮಾಂಡವನ್ನೊಳಗೊಂಡ ಪಿಂಡ ಬ್ರಹ್ಮಾಂಡ ಪರಿಪೂರ್ಣ ನೆನೆಸಿದ ಅಖಂಡ ಶ್ರೀ ಗುರುವೇ ಕೃಪೆಯಾಗು ಎನ್ನುವಂತಹ ಮಾತನ್ನು ಹೇಳ್ತಾರೆ. ಹಾಗಾಗಿ ನಾವೆಲ್ಲ ಯೋಚನೆ ಮಾಡಬೇಕು, ಈ ಲಿಂಗತತ್ವ ಬಂದಿರೋದು ಬರೀ ಕೇವಲ ಯಾವುದೋ ಒಂದು ಕಾಲಕ್ಕೆ ಸೀಮಿತವಾಗಿ ಅಲ್ಲ, ಇದು ಅನಾದಿ ಕಾಲದಿಂದ ಕೂಡ ಲಿಂಗತತ್ವ ಇದೆ. ಅನಾದಿ ಕಾಲದ ಉಗಮವನ್ನೇ ಲಿಂಗ ಅಂತ ನಾವು ಭಾವಿಸ್ಕೊಂಡಿರ್ತಕ್ಕಂಥವ್ರನ್ನ ನಾವು ಯಾವಾಗ ಸೀಮಿತವಾದಂತಹ ತತ್ವಕ್ಕೆ ಒಳ ಒಳಪಡಬೇಕು? ಹಾಗಾಗಿ ವಿಶಾಲವಾದಂತಹ ಧರ್ಮವೇ ಈ ವೀರಶೈವ ಲಿಂಗಾಯತ ಎನ್ನುವಂತಹ ಧರ್ಮ. ಹಾಗಾಗಿ ಲಿಂಗದ ಮೂಲಕವಾಗಿ ಲಿಂಗಾರ್ಚನೆಯನ್ನು ಮಾಡ್ತಾ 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 ಶಿವಜ್ಞಾನವನ್ನು ಯಾರು ಪಡಿತಾರೆ ಅವರೆಲ್ಲರೂ ಕೂಡ ವೀರಶೈವ ಲಿಂಗಾಯತರೇ. ಹಾಗಾಗಿ ಲಿಂಗವನ್ನು ಕಟ್ಟಿದ ಮೇಲೆ ಹೇಗಿರ್ಬೇಕು ಅಂತ ಹೇಳ್ತಾರೆ, ಶಿವಭಕ್ತಿ ಶಿವಜ್ಞಾನ ಇಲ್ಲದ ಮನುಜರು ಸಗಣಿಲಿ ಸಹಸ್ರ ಹೊಳಹುಟ್ಟದೆ ದೇವ ಎನ್ನುವಂತಹ ಮಾತನ್ನು ಬಸವಣ್ಣ ಹೇಳಿದರೆ, ಅದೇ ರೀತಿಯಾಗಿ ಶಿವಭಕ್ತರಿದ್ದ ಕ್ಷೇತ್ರ ವಿಮುಕ್ತ ಕ್ಷೇತ್ರ ಎನ್ನುವಂತಹ ಮಾತನ್ನು ಅಲ್ಲಮ ಪ್ರಭುಗಳು ಪ್ರತಿಪಾದನೆ ಮಾಡ್ತಾರೆ. ಅಂದಾಗ ನಾವು ಶಿವಭಕ್ತರು ಬರೀ ಲಿಂಗಧಾರಿಗಳು, ಲಿಂಗಧಾರಿಗಳಾಗಿ ಶಿವಭಕ್ತಿ ಸಂಪನ್ನರಾಗಿರ್ತಕ್ಕಂಥವ್ರು ನಾವು.
ಹ್ಞೂ
ಹಾಗಾಗಿ ಇಲ್ಲಿ ಎಲ್ಲೋ ಒಂದು ಕಡೆಗೆ ಯಾವುದೋ ಒಂದು ಮಾತಿಗೆ ಕಟ್ಟು ಬಿದ್ದು, ಯಾವುದಕ್ಕೋ ಒಂದು ಕಾಮಿಷಕ್ಕೊಳಗಾಗಿ, ಯಾವುದೋ ಒಂದು ಮೀಸಲಾತಿನೋ ಮತ್ತೊಂದು ಕಾಮಿಷಕ್ಕೊಳಗಾಗಿ ನಮ್ಮ ಸಂಸ್ಥಾಪಕನೊಬ್ಬನ ಹುಡುಕ್ಲೇಬೇಕು ಅಂತ ಹೇಳಿ ಬರೀ ಕೇವಲ ಅದನ್ನು ಸೀಮಿತ ವ್ಯಾಪ್ತಿಗೆ ತರುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರಲ್ಲ, ಬಸವಣ್ಣನ ಯಾಕೆ ನೀವು ಅಷ್ಟು ಸಂಕುಚಿತ ಮಾಡ್ತಾ ಇದ್ದೀರಿ?
ಹ್ಞೂ ಹ್ಞೂ.
ಬಸವಣ್ಣ ಎತ್ತೆತ್ತ ನುಡಿದೆತ್ತೆತ್ತ ನೀನೇ ದೇವ, ಸಕಲ ವಿಸ್ತಾರದ ರೂಹು ನೀನೇ ದೇವ, ವಿಶ್ವತೋಚಕ್ಷು ನೀನೇ ದೇವ, ವಿಶ್ವತೋಪಾದ ನೀನೇ ದೇವ ಎನ್ನುವಂತಹ ಹೇಳುವಂತಹ ಬಸವಣ್ಣ ಎಲ್ಲಿ? ನಿಮ್ಮ ಸಿದ್ಧಾಂತ ಎಲ್ಲಿ? ಇವತ್ತಿನ ಸಿದ್ಧಾಂತ ಎಲ್ಲಿ? ಅದೇ ರೀತಿಯಾಗಿ ಫಲವಂತೆ ಷಡ್ದರ್ಶನ ಮುಕ್ತಿಗೆ ಎನ್ನುವಂತಹ ಹೇಳುವ ಬಸವಣ್ಣ ಎಲ್ಲಿ? ನೀವು ಅದನ್ನು ಮಾಡಬೇಡ್ರಿ ಇದನ್ನು ಮಾಡಬೇಡ್ರಿ ಅಂತ ಹೇಳುವಂತಹ ನಿಮ್ಮ ನಿಲುವು ಎಲ್ಲಿ? ಯಾಕೆ ನಿಮಗೆ ಈ ಗೊಂದಲಕ್ಕೊಳಗಾಗ್ತಾ ಬಂದಿದ್ದೀರಿ? ಈ ಗೊಂದಲದಿಂದ ಮೊದಲು ಹೊರಗಾಗುವಂಥ ಪ್ರಯತ್ನವನ್ನು ಮಾಡಿ. ಯಾಕೆಂದರೆ ಇವತ್ತು ಮನುಕುಲ ಒಂದಾಗಿ ಬದುಕಬೇಕಾಗಿರ್ತಕ್ಕಂಥದ್ದು ಸಿದ್ಧಾಂತ ಇದೆ. ಜಂಬೂ ದ್ವೀಪ ನವಖಂಡ ಪೃಥ್ವಿಯೊಳಗೆ ಕೇಳಿರನ್ನ ಎಳಾಳನ ಭಾಷೆಯ ಗೆಲುವನೆಂಬ ಭಾಷೆ ಭಕ್ತನದಾದರೆ ಕೊಲುವನೆಂಬ ವಾಸುದೇವನದು ಸದ್ಭಕ್ತಿಯ ಕೂರಲ್ಗ ಹಿಡಿದು ಸದ್ಭಕ್ತರು ಗೆದ್ದರು ಕಾಣ ಎನ್ನುವಂತಹ ಮಾತನ್ನು ಹೇಳ್ತಾರೆ. ಹಾಗಾಗಿ ಯಾವುದಾದ್ರೂ ದರ್ಶನ ಇರಲಿ, ಯಾವುದಾದ್ರೂ ಆಚರಣೆ ಇರಲಿ, ಶಿವಭಕ್ತರಾಗಿರ್ರಿ ಎನ್ನುವಂತಹ ಮಾತನ್ನು ಬಸವಣ್ಣ ನಮಗೆ ಸಾರು ಕೊಟ್ಟು ಹೋಗಿದ್ದಾರೆ. ಎಲ್ಲೋ ಒಂದು ಕಡೆಗೆ ಬಸವಣ್ಣನನ್ನು ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡಿ ಅವರು, ಇನ್ನೂ ಅದ್ಭುತವಾದಂತ ಹೇಳ್ತಾರೆ. ಎತ್ತೆತ್ತ ನೋಡಿದತ್ತೆತ್ತ ಬಸವನೆಂಬ ಬಳ್ಳಿ, ಎತ್ತಿ ನೋಡಿದರೆ ಲಿಂಗವೆಂಬ ಗೊಂಚಲು.
ಹ್ಞೂ ಹ್ಞೂ
ಬಸವ ಎನ್ನುವಂತಹ ನಿರಾಕಾರ, ಸೃಷ್ಟಿಯೆಲ್ಲವೂ ಕೂಡ ಲಿಂಗ. ಹಾಂ, ಒತ್ತಿ ಹಿಂಡಿದರ ಭಕ್ತಿಯ ರಸವಯ್ಯ, ಶಿವಭಕ್ತಿ, ಎಲ್ಲ ಕಡೆಗೂ ಶಿವಭಕ್ತಿ, ಒತ್ತಿ ಭಕ್ ಭಕ್ತಿ ರಸವಯ್ಯ ಆಯತವು ಬಸವಣ್ಣನಿಂದ. ಯಾರಿಂದ ಇದೆಲ್ಲವನ್ನು ಪಡ್ಕೊಂಡಿದ್ದೆಲ್ಲ? ಮೂಲ ಚೈತನ್ಯದಿಂದ.
ಬಸವಣ್ಣ. ಹ್ಞೂ
ಬಸವ ಅಂದ್ರೆ ಬರೀ ಕೇವಲ ನೀವು ವಸ್ತುವಿನಲ್ಲಿರುವಂತಹ ಚೈತನ್ಯವನ್ನು, ಇದು ಬರೀ ಒಂದು ತತ್ವವೇ ಹೊರತು, ಯಾವುದು ಬಸವಣ್ಣನ ಒಂದು ತತ್ವವೇ ಹೊರತು ವ್ಯಕ್ತಿ ಅಲ್ಲ.
ವ್ಯಕ್ತಿ ವ್ಯಕ್ತಿ ಅಲ್ಲ ಅದು, ಅದೊಂದು ಚೈತನ್ಯ. ಹ್ಞೂ ಎಸ್, ಹೌದು ಹೌದು.
ಪ್ರತಿಯೊಂದು ವಸ್ತುವಿನಲ್ಲಿರುವಂತಹ ಚೈತನ್ಯವನ್ನು ಯಾರು ಗುರುತಿಸಿ ಆ ಜ್ಞಾನವನ್ನು ಇನ್ನೊಬ್ಬರಿಗೆ ಯಾರು ಹೇಳ್ತಾನೆ ಅವರೆಲ್ಲರನ್ನು ಬಸವ ಅಂತ ಕರೆದಿದ್ದಾರೆ ಎಲ್ಲ ಶರಣರು ಕೂಡ. ಆ ಅರ್ಥದಲ್ಲಿ ಎಲ್ಲರನ್ನು ಗುರುತಿಸಿ ಅವರಿಗೆ ಲಿಂಗಾನುಗ್ರಹವನ್ನು ಕಲ್ಪಿಸಿ ಎಲ್ಲರಿಗೂ ಕೂಡ ಒಂದು ಒಂದು ವೇದಿಕೆಯಲ್ಲಿ ತಂದು ತಂದು ಕೆಲಸವನ್ನು ಮಾಡೋದಕ್ಕೋಸ್ಕರವಾಗಿ ಬಸವಣ್ಣನ ಮಹಾ ಮಹಾನುಭಾವ ಅಂತ ನಾವು ಕರೀತಿದ್ದೀವಿ, ಇಲ್ಲ ಅಂತ ನಾವು ಹೇಳೋದಿಲ್ಲ. ಹಾಗಾಗಿ ಬಸವಣ್ಣನಿಗೆ ಮಾತ್ರ ಸೀಮಿತವಾದಂತಹ ಧರ್ಮ ಇದು ಎನ್ನುವಂತಹದ್ದನ್ನು ಮಾತ್ರ ತರಬೇಡಿ. ವಿಶಾಲವಾದಂತಹ ಧರ್ಮ ಇದು, ವಿಶ್ವವ್ಯಾಪ್ತಿಯಾದಂತಹ ಧರ್ಮ. ಯಾಕೆಂದರೆ ಈ ಹಿಂದೆಯೇ ತಮಿಳುನಾಡಿನಲ್ಲಿ ಕೂಡ ಕುರುಹುಗಳಿದ್ದಾವೆ, ಆಮೇಲೆ ಕೇರಳದಲ್ಲಿ ಕುರುಹು ಇದ್ದಾವೆ, ನೇಪಾಳದಲ್ಲಿ ಕುರುಹು ಇದ್ದಾವೆ, ಎಲ್ಲ ಕಡೆಗೂ ಕೂಡ, ಎಲ್ಲ ದೇಶಗಳಲ್ಲೂ ಕೂಡ ಕುರುಹುಗಳು ಇದ್ದಾಗ ನೀವು ಬರೀ ಕೇವಲ ಎಲ್ಲೋ ಒಂದು ಕಡೆಗೆ ಸೀಮಿತವಾದಂತಹ ವ್ಯಾಪ್ತಿ ತಂದು ಅದನ್ನು ಮಾಡಬೇಡ್ರಿ, ಇದನ್ನು ಮಾಡಬೇಡ್ರಿ, ಆ ದೇವ್ರಿಗೆ ಹೋಗಬೇಡ್ರಿ, ಈ ದೇವ್ರಿಗೆ ಹೋಗಬೇಡ್ರಿ, ಇರೋಂತಹ ಆಸ್ತಿಕ ಭಾವನೆಯನ್ನು ಕೂಡ ತಿರಸ್ಕರಿಸಿ ಜನರನ್ನು ನಾಸ್ತಿಕ ಮಾಡುವಂಥ ಕೆಲಸವನ್ನು ಮಾಡೋ ಕೆಲಸವನ್ನು ಯಾರಿಗೂ ಮಾಡಲಿಕ್ಕೆ ಅವಕಾಶ ಬಸವಣ್ಣ ಕೊಟ್ಟಿಲ್ಲ.
ಪಾಕಿಸ್ತಾನ ಐತಿ, ಅಣ್ಣ, ಬಾಂಗ್ಲಾದೇಶ್ ಬುದ್ಧಿ, ಪಾಕಿಸ್ತಾನ, ಅಫ್ಘಾನಿಸ್ತಾನ.
ಹಾಗಾಗಿ ನೀವೆಲ್ಲರೂ ಆಸ್ತಿಕವಾಗಿರಬೇಕು ಅನ್ನೋದಾದರೆ ದೈವವನ್ನು ನಂಬಿಕೊಂಡು ಲಿಂಗ ಪೂಜಾ ಆಸಕ್ತರಾಗಿ ವಿಶಾಲವಾದ ಮನಸ್ಸಿನಿಂದ ಜಗತ್ತಿಗೆ ಕಲ್ಯಾಣವನ್ನು ಮಾಡುವಂತಹ ವ್ಯವಸ್ಥೆಯನ್ನು ಮಾಡಿಕೊಂಡ್ರೆ ಬಸವಣ್ಣನ ನೀವೇ ಆಗ್ತೀರಿ, ಶಿವನು ನೀವೇ ಆಗ್ತೀರಿ, ಚನ್ನಬಸವಣ್ಣನ ನೀವೇ ಆಗ್ತೀರಿ, ಅಕ್ಕಮಹಾದೇವನ ನೀವೇ ಆಗ್ತೀರಿ.
ಇದೇ ನಮ್ಮ ವೀರಶೈವ ಸಿದ್ಧಾಂತ ಶಿಖಾಮಣಿ ಸಿದ್ಧ ಬುದ್ಧಿ.
ಇದೆಲ್ಲವೂ ಕೂಡ ಇವೆಲ್ಲವೂ ಕೂಡ ಸಿದ್ಧಾಂತ ಮತ್ತು ಅನುಭವ ಎರಡನ್ನು ಒಳಗೊಂಡಂತಹ ರೀತಿಯೊಳಗಿದೆ. ಒಂದು ಬೇಡ, ಒಂದು ಬೇಕು ಎನ್ನುವಂತಹ ಪದ ಬೇಡ ನಮಗೆ. ಹಣ್ಣು ಬೇಕು, ಹಣ್ಣಿನ ಮ್ಯಾಗಿನ ಸಿಪ್ಪೆನೂ ಬೇಕು, ಹಣ್ಣು ಬೇಕು, ಅದರೊಳಗಿನ ಹಾಟಿನೂ ಬೇಕು. ಹಾಗಾಗಿ ಎಲ್ಲವೂ ಕೂಡ ಪರಿಪಕ್ವವಾಗಿದ್ದಾಗ ಅದು ಪರಿಪೂರ್ಣವಾದ ಧರ್ಮ ಆಗಲಿಕ್ಕೆ ಸಾಧ್ಯವಾಗುತ್ತೆ ಅನ್ನುವಂತಹದ್ದನ್ನು ಸಿಪ್ಪೆ ತೆಗೆದುಬಿಟ್ಟು ಇದೇ ಮಾವಿನ ಹಣ್ಣು ಅಂತ ಹೇಳೋಕ್ಕಾಗಲ್ಲ, ಹಣ್ಣು ರಸ ತೆಗೆದುಬಿಟ್ಟು ಬರೀ ಬೀಜವನ್ನು ಮಾವಿನ ಹಣ್ಣು ಅಂತ ಹೇಳೋಕ್ಕಾಗಲ್ಲ. ಹಾಗೆ ಎಲ್ಲವನ್ನು ಒಳಗೊಂಡಂತಹದ್ದು ಹೇಗೆ ಫಲ ಪಕ್ವಭರಿತವಾದಂತಹ ಫಲ ಇರುತ್ತೋ ಹಾಗೆ ನಮ್ಮ ತತ್ವ ಏನವಲ್ಲ, ಇವು ಪಕ್ವಭರಿತವಾದಂತಹ ತತ್ವಗಳು. ಅದರ ಮೂಲಕವಾಗಿ ನಾವು ನಮ್ಮ ಆಚರಣೆಗಳನ್ನು ಮಾಡ್ಕೊಂಡು ಹೋಗೋಣ. ಎಲ್ಲರಲ್ಲೂ ಪ್ರೀತಿ ವಿಶ್ವಾಸದಿಂದ ನಾವು ಬದುಕನ್ನು ಸಾಗಿಸೋಣ. ಯಾರನ್ನೂ ದ್ವೇಷ ಮಾಡುವಂತಹ ಭಾವ ನಮಗೆ ಬೇಡ ಅನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಶರಣು ಬುದ್ಧಿ, ಶರಣು.
ಶರಣಾರ್ಥಿ.